ಬಾಗಲಕೋಟೆಯ ಜಿಲ್ಲಾಡಳಿತ ಭವನದಲ್ಲಿ ಜಾನಕಿ ಕೆಎಂ ಸುದ್ದಿಗೋಷ್ಠಿ. ಸಂವಿಧಾನ ಮಹತ್ವ ಸಾರಲು ಬೃಹತ್ ಮಾನವ ಸರಪಳಿ ನಿರ್ಮಾಣ. ಸೆಪ್ಟೆಂಬರ್ 15ರಂದು ಜರುಗಲಿರುವ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ. ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಸುಮಾರು 95 ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಾಣ. ಏಕಕಾಲಕ್ಕೆ ಸಂವಿಧಾನ ಪೀಠಿಕೆ ಓದುವ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯಲ್ಲಿ ಆಲಮಟ್ಟಿ ಬ್ರಿಡ್ಜ್ನಿಂದ ಬೆಳಗಾವಿ ಜಿಲ್ಲೆಯ ಸಾಲಹಳ್ಳಿಯ ತನಕ ಸುಮಾರು 95 ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಾಣ. ಪ್ರಜಾಪ್ರಭುತ್ವದ ಮೌಲ್ಯಗಳ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಜಿಲ್ಲಾಧಿಕಾರಿ ಕೆಎಂ ಮನವಿ.
ನಮಸ್ಕಾರ. ಈಗಾಗಲೇ ತಮಗೆ ಗೊತ್ತಿರುವ ರೀತಿ ಸೆಪ್ಟೆಂಬರ್ 15 ಕರ್ನಾಟಕ ಸರ್ಕಾರ ಅಂತಾರಾಷ್ಟ್ರೀಯ ಡೆಮಾಕ್ರೆಟಿಕ್ ಡೇ ಅನ್ನ ಮಾನವ ಸರಪಳಿಯನ್ನ ನಿರ್ಮಿಸುವುದರ ಮೂಲಕ ಆಚರಣೆ ಮಾಡಕ್ಕೆ ಉದ್ದೇಶ ಮಾಡಲಾಗಿದೆ. ಈ ಸಂಬಂಧ ಬೀದರಿಂದ ಆರಂಭಿಸಿ ಚಾಮರಾಜನಗರದವರೆಗೆ 2500 ಕಿಲೋಮೀಟರ್ಗಳ ಮಾನವ ಸರಪಳಿಯನ್ನ ರಚಿಸಿ ಅತ್ಯಂತ ಅರ್ಥಪೂರ್ಣವಾಗಿ ಪ್ರಜಾಪ್ರಭುತ್ವದ ಯಶಸ್ಸನ್ನ ಮತ್ತೆ ಅದರ ಹಿರಿಮೆಯನ್ನ ಜಗತ್ತಿಗೆ ತೋರಿಸಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಇದಕ್ಕೆ ಪೂರಕವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ 95 ಕಿಲೋಮೀಟರ್ಗಳಷ್ಟು ಉದ್ದದ ಮಾನವ ಸರಪಳಿಯನ್ನ ರಚನೆ ಮಾಡಲು ಜಿಲ್ಲಾಡಳಿತ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ನಮಗೆ ಬಿಜಾಪುರ ಆಲ್ಮಟ್ಟಿ ಬ್ರಿಡ್ಜ್ ಇಂದ ಆರಂಭಿಸಿ ಸಾಲಹಳ್ಳಿ ಬೆಳಗಾಂ ಜಿಲ್ಲೆಯವರೆಗೆ ಒಂದು ಮಾನವ ಸರಪಳಿ ರಚನೆ ಮಾಡುವ ಕಾರ್ಯಕ್ರಮ ಇದೆ. ಇದರಲ್ಲಿ ಸಂಬಂಧಪಟ್ಟ ಎಲ್ಲ ಹಳ್ಳಿಯರು ಮತ್ತು ಸಿಟಿ ಎಲ್ಲ ನಗರ ಪ್ರದೇಶದ, ಗ್ರಾಮೀಣ ಪ್ರದೇಶದ ಜನರು ಭಾಗವಹಿಸಬೇಕು. ಈಗಾಗಲೇ ಜಿಲ್ಲಾಡಳಿತದಿಂದ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು, NGOಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ರಿಗೂ ಕೂಡ ಕರೆಯೋಲೆಯನ್ನ ಕೊಟ್ಟಿದ್ದೀವಿ. ಇದೊಂದು ಸ್ವಯಂ ಪ್ರೇರಣೆಯಿಂದ ಭಾಗವಹಿಸಬೇಕಾದ ಕಾರ್ಯಕ್ರಮ ಆಗಿದ್ದು, ಎಲ್ಲರೂ ಕೂಡ ನಮ್ಮ ವಿಶ್ವದ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ. ಎಲ್ಲರೂ ಈ ಮಾನವ ಸರಪಳಿಯಲ್ಲಿ ಕೈ ಜೋಡಿಸಿದಾಗ ಒಂದು ಪ್ರಜಾಪ್ರಭುತ್ವದ ಮೌಲ್ಯಗಳಾದ ಸೋದರತೆ, ಸಮಾನತೆ, ಸ್ವಾತಂತ್ರ್ಯ ಇವುಗಳನ್ನ ಸಂಭ್ರಮಿಸುವ ದಿನ ಅಂತ ಭಾವಿಸಿ ನೀವೆಲ್ಲರೂ ಕೂಡ ಅವತ್ತು 9 ಗಂಟೆಗೆ ಆ ಸ್ಟ್ರೆಚ್ಗೆ ಬಂದು ನಿಂತ್ರೆ 9:30 10 ಗಂಟೆಗೆಲ್ಲ ಕಾರ್ಯಕ್ರಮ ಮುಗಿದೋಗುತ್ತೆ. ಇದಕ್ಕೆ ಪೂರಕವಾಗಿ ನಾವು ನೋಡಲ್ ಆಫೀಸರ್ಗಳನ್ನ ಕಿಲೋಮೀಟರ್ ವ್ಯಾಪ್ತಿಗೆ, 2 ಕಿಲೋಮೀಟರ್ ವ್ಯಾಪ್ತಿಗೆ, 5 ಕಿಲೋಮೀಟರ್ ವ್ಯಾಪ್ತಿಗೆ ಮಾಡಿದೀವಿ. ಮತ್ತೆ ಪೊಲೀಸ್ ವ್ಯವಸ್ಥೆ ಆಯ್ತು, ಆರೋಗ್ಯ ಸಿಬ್ಬಂದಿಯ ವ್ಯವಸ್ಥೆ ಆಯ್ತು, ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಮಾಡಿದೀವಿ. ಅರಣ್ಯ ಇಲಾಖೆಯವರು ಇದೇ ಸಂದರ್ಭದಲ್ಲಿ ಆ ಮಾರ್ಗದುದ್ದಕ್ಕೂ ಖಾಲಿ ಇರುವ ಜಾಗದಲ್ಲಿ ಸುಮಾರು 4000ಗಳಷ್ಟು ಸಸಿಗಳನ್ನ ನೆಡುವವರಿದ್ದಾರೆ. ಆದ್ರಿಂದ ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕಿಂದ ಎಲ್ಲರೂ ಕೂಡ ವಯೋಭೇದವಿಲ್ಲದೆ, ಲಿಂಗಭೇದವಿಲ್ಲದೆ ನೀವೆಲ್ಲರೂ ಕೂಡ ಭಾಗವಹಿಸಿ ನಮ್ಮ ಮಾನವ ಸರಪಳಿಯನ್ನ ಯಶಸ್ಸುಗೊಳಿಸಬೇಕು. ತನ್ಮೂಲಕ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಮಹತ್ವಪೂರ್ಣವನ್ನಾಗಿಸ್ಬೇಕು ಅಂತ ನಿಮ್ಮಲ್ಲಿ ಈ ನ್ಯೂಸ್ ಫಸ್ಟ್ ಮೂಲಕ ಕೋರಿಕೆ ಮಾಡ್ತಾ ಇದ್ದೀನಿ. ಬನ್ನಿ, ಭಾಗವಹಿಸಿ. ನಾನು ಭಾಗವಹಿಸ್ತಿದ್ದೀನಿ, ನೀವು ಕೂಡ ಭಾಗವಹಿಸಿ. Thank you.